ಬೆಳಿಗ್ಗೆ ಎದ್ದ ತಕ್ಷಣ ಕೆಲವೊಂದು ವಸ್ತುಗಳನ್ನು ನೋಡಬಾರದೆಂದು ವಾಸ್ತುಶಾಸ್ತ್ರವು ಹೇಳುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಕೆಲವು ವಿಷಯಗಳನ್ನು ನೋಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಆ ವಾಸ್ತು ಸಂಗತಿಗಳೇನು ಎನ್ನುವ ಮಾಹಿತಿ ಇಲ್ಲಿದೆ. ನಾವು ಬೆಳಗ್ಗೆ ಎದ್ದಾಗ ಮೊದಲು ಏನನ್ನು ನೋಡುತ್ತೇವೆಯೋ ಅದನ್ನು ಆಧರಿಸಿ ಆ ದಿನವು ಮಂಗಳಕರವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ನೀವು ಬೆಳಗ್ಗೆ ಮೊದಲು ನೋಡುವ ದೃಶ್ಯ ಅಥವಾ ವಸ್ತುಗಳೇ ಆಗಲಿ ಶುಭಕರವಾಗಿರಬೇಕು. ಇದರಿಂದಾಗಿ ನಮ್ಮ ಇಡೀ ದಿನ ಮತ್ತು ಇಡೀ ಸಮಯವು ಉತ್ತಮವಾಗಿರುತ್ತದೆ. ಈ ದಿನ ಉತ್ತಮವಾಗಿ ಪ್ರಾರಂಭವಾಗಬೇಕು ಎಂಬುದು ಪ್ರತಿಯೊಬ್ಬ ವ್ಯಕ್ತಿಯ ಬಯಕೆಯಾಗಿದೆ. ಹಾಗಾಗಿ ಕೆಲವು ಜನರು ಬೆಳಗ್ಗೆ ಎದ್ದ ತಕ್ಷಣ ದೇವರ ಧ್ಯಾನ ಮಾಡಿ ನಾಮಸ್ಮರಣೆ ಮಾಡುತ್ತಾರೆ. ಇದು ಒಳ್ಳೆಯ ಸಂಗತಿ. ಆದರೆ ನಿಮ್ಮ ಇಡೀ ದಿನವನ್ನು ಹಾಳು ಮಾಡುವಂತಹ ಕೆಲವು ವಿಷಯಗಳನ್ನು ನೋಡುವುದರಿಂದ ನೀವು ದೂರವಿರಬೇಕು. ಬೆಳಿಗ್ಗೆ ಎದ್ದ ನಂತರವೂ ಯಾವ ಯಾವ ವಸ್ತುಗಳನ್ನು ನೋಡಬಾರದು ಎನ್ನುವ ಮಾಹಿತಿ ಇಲ್ಲಿದೆ ನೋಡಿ. ಮೊದಲನೆಯದಾಗಿ ಕನ್ನಡಿ. ಮುಂಜಾನೆ ಎದ್ದು ಅಪ್ಪಿತಪ್ಪಿಯೂ ಕನ್ನಡಿ ನೋಡಬಾರದು. ನಮ್ಮ ಇಡೀ ದಿನವು ಬೆಳಿಗ್ಗೆ ಪ್ರಾರಂಭವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದಕ್ಕಾಗಿಯೇ ನಾವು ನಕಾರಾತ್ಮಕ ಶಕ್ತಿಯನ್ನು ರವಾನಿಸುವ ವಸ್ತುಗಳನ್ನು ನೋಡುವುದನ್ನು ತಪ್ಪಿಸಬೇಕು. ಒಬ್ಬ ವ್ಯಕ್ತಿಯು ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನು ನೋಡಬಾರದು. ನೀವು ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯಲ್ಲಿ ನೋಡಿದರೆ ರಾತ್ರಿಯಿಡೀ ನಿಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯು ನಿಮ್ಮನ್ನು ಅಲ್ಲಿಗೆ ಸೆಳೆಯುತ್ತದೆ. ಹೀಗೆ ಮಾಡುವುದರಿಂದ ದಿನವಿಡೀ ನಿಮ್ಮ ಆಲೋಚನೆಗಳಲ್ಲಿ ನಕಾರಾತ್ಮಕ ಆಲೋಚನೆಗಳು ಸುತ್ತುತ್ತವೆ ಮತ್ತು ಧನಾತ್ಮಕ ಶಕ್ತಿಯು ನಿಮ್ಮಿಂದ ದೂರ ಓಡಲು ಪ್ರಾರಂಭಿಸುತ್ತದೆ. ಎರಡನೆಯದಾಗಿ ಕೊಳಕಾದ ಪಾತ್ರೆಗಳು. ಪ್ರತಿ ರಾತ್ರಿ ಮಲಗುವ ಮುನ್ನ ಅಡುಗೆ ಕೋಣೆಯನ್ನು ಸ್ವಚ್ಛಗೊಳಿಸುವುದು ಮತ್ತು ಕೊಳಕು ಪಾತ್ರೆಗಳನ್ನು ತೊಳೆಯುವುದು ಬಹಳ ಮುಖ್ಯ. ಮರೆತು ಕೂಡ ಪ್ರತಿದಿನ ರಾತ್ರಿಯಲ್ಲಿ ಕೊಳಕು ಪಾತ್ರೆಗಳನ್ನು ಬಿಡಬೇಡಿ. ಅವುಗಳನ್ನು ಪ್ರತಿ ರಾತ್ರಿ ನಿಯಮಿತವಾಗಿ ಸ್ವಚ್ಛಗೊಳಿಸಬೇಕು ಮತ್ತು ನಿರ್ದಿಷ್ಟ ಸ್ಥಳದಲ್ಲಿ ಇಡಬೇಕು. ಕೊಳಕು ಪಾತ್ರೆಗಳನ್ನು ಬೆಳಿಗ್ಗೆ ತೊಳೆಯಲು ಅಡುಗೆ ಮನೆಯಲ್ಲಿಟ್ಟರೆ ಅದು ಲಕ್ಷ್ಮೀದೇವಿಯನ್ನು ಆಕರ್ಷಿಸದು ಮತ್ತು ನಮ್ಮಲ್ಲಿ ಬರುವ ಸಕಾರಾತ್ಮಕತೆಯೂ ಹೋಗುತ್ತದೆ. ಮೂರನೆಯದಾಗಿ ಕೆಟ್ಟು ನಿಂತ ಗಡಿಯಾರ. ಕೆಟ್ಟು ನಿಂತ ಗಡಿಯಾರವು ಬಹಳಷ್ಟು ನಕಾರಾತ್ಮಕ ಶಕ್ತಿಯನ್ನು ರವಾನಿಸುತ್ತದೆ. ಆದ್ದರಿಂದ ಬೆಳಿಗ್ಗೆ ಕಣ್ಣು ತೆರೆದ ತಕ್ಷಣ ಮುಚ್ಚಿದ ಗಡಿಯಾರವನ್ನು ನೋಡುವುದು ತುಂಬ ಅಶುಭವೆಂದು ಪರಿಗಣಿಸಲಾಗಿದೆ. ಬೆಳಿಗ್ಗೆ ಎದ್ದು ಇದನ್ನು ನೋಡಿದರೆ ಇಡೀ ದಿನ ಹಾಳಾಗುತ್ತದೆ. ಇದರೊಂದಿಗೆ ಬೆಳಿಗ್ಗೆ ಸೂಜಿ ದಾರವನ್ನು ನೋಡುವುದನ್ನು ತಪ್ಪಿಸಬೇಕು.
ನಾಲ್ಕನೆಯದಾಗಿ ನಿಮ್ಮ ನೆರಳು. ಮುಂಜಾನೆ ಎದ್ದಾಗ ತಪ್ಪಿಯೂ ನಿಮ್ಮ ನೆರಳನ್ನು ನೀವು ನೋಡಬಾರದು. ಬೆಳಗ್ಗೆ ಎದ್ದು ನಿಮ್ಮ ಅಥವಾ ಬೇರೊಬ್ಬರ ನೆರಳನ್ನು ನೋಡಿದರೆ ದಿನವಿಡೀ ಅದರ ಪರಿಣಾಮವನ್ನು ನೀವು ನೋಡುತ್ತೀರಿ. ನಿಮ್ಮ ಇಡೀ ದಿನದಲ್ಲಿ ನೀವು ಉದ್ವೇಗ, ಭಯ ಮತ್ತು ಕೋಪವನ್ನು ಅನುಭವಿಸುವುದನ್ನು ಮುಂದುವರಿಸುತ್ತೀರಿ. ಇದು ನಿಮ್ಮ ಇಡೀ ದಿನವನ್ನು ಹಾಳು ಮಾಡುತ್ತದೆ. ಇಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರವನ್ನು ಕೊಟ್ಟಿದ್ದೇನೆ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.